ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ. ಟೈಮ್ ಬಂದು ನೋಡ್ಬೋದು, 9:15 ಆಗಿದೆ, 9:20 ಹತ್ರ ಆಗ್ತಾಯಿದೆ. ಇವಾಗ ರೆಡಿಯಾಗಿದ್ದೀವಿ, ಹೊರಡ್ತಾ ಇದ್ದೀವಿ. ಸ್ವಲ್ಪ ಲೇಟೇ ಆಯಿತು, ಬೆಳಿಗ್ಗೆ ಬೇಗನೆ ಎದ್ದು ಮಾಡಿದ್ದೀನಿ, ಆದ್ರೂ ತುಂಬ ಲೇಟೇ ಆಗೋಯ್ತು. ಇವಾಗ ಹೊರಡ್ಬೇಕು. ಇವತ್ತು ಬಂದು ಮಂಗಳವಾರ ಹೊರಡ್ತಾ ಇದ್ದೀವಿ ನಾವು. ತಿರುಪುರ್ ಹತ್ರ ಇರೋದು ನಮ್ಮ ಮನೆ ದೇವರು, ಸೊ ಹಾಗಾಗಿ ಹೊರಟಿದ್ದೀವಿ. ಹಾಗೆ ಒಂದಷ್ಟು ಜನಕ್ಕೆ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ. ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಮಾಡಿದ್ರಿ. ನಾವು ಬಂದು ಕಾರ್ನ ಸ್ವಂತಕ್ಕೆ ತೊಗೊಂಡಿರೋದು. ಬಟ್ ಏನಂದರೆ ನಾವು ವೈಟ್ ಬೋರ್ಡಲ್ಲ ನಾವು ತೊಗೊಂಡಿರೋದು, ಯೆಲ್ಲೋ ಬೋರ್ಡು. ಅಂದರೆ ನಾವು ಗಾಡಿ ಓಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಡಿರೋ ಅಂಥದ್ದು. ಏನಂದರೆ ನನ್ನ ಹಸ್ಬೆಂಡ್ ಕೆಲಸ ಮಾಡ್ತಿದ್ರಲ್ಲ, ಸೊ ಅಲ್ಲಿ ಏನಂದರೆ ಪೇಮೆಂಟ್ ತುಂಬ ಲೇಟ್ ಆಗ್ತಿತ್ತು, ನಮಗೆ ಸ್ವಲ್ಪ ತುಂಬ ಪ್ರಾಬ್ಲಮ್ಸ್ ಆಗ್ತಿತ್ತು. ಸೊ ಹಾಗಾಗಿ ಬೇಡ, ಸ್ವಂತ ಏನಾದರೂ ಮಾಡೋಣ ಅನ್ನೋದು ಒಂದು ವರ್ಷದಿಂದನೂ ತಲೆಯಲ್ಲಿತ್ತು. ಸೊ ಹಾಗಾಗಿ ಈಗ ಡಿಸೈಡ್ ಮಾಡಿ ಒಂದು ಕಾರ್ ಮಾಡ್ಕೊಂಬಿಡೋಣ ನಮ್ಮದೇ ಅಂತ ಹೇಳಿ ಡಿಸೈಡ್ ಮಾಡಿ ಮಾಡ್ಕೊಂಡಿದ್ದೀವಿ. ಸಾರಿ, ಯಾರೋ ಬಂದಿದ್ದರು ಮನೆ ಹತ್ರ. ಏನಂದರೆ ನಾವು ಯೆಲ್ಲೋ ಬೋರ್ಡ್ ತೊಗೊಂಡಿರೋ ಅಂಥದ್ದು. ನೋಡೋಣ, ಆದರೆ ನೆಕ್ಸ್ಟ್ ವ್ಲಾಗಲ್ಲಿ ಅಥವಾ ಇವಾಗ ಟೆಂಪಲ್ಗೆ ಹೋಗಿದ್ದು ಬಂದು ಏನಾದರೂ ಫ್ರೀ ಆದರೆ ಖಂಡಿತ ಕೆಲವೊಂದು ಡೀಟೇಲ್ಸ್ನ ನೀವು ಕೇಳಿರೋ ಅಂಥದ್ದನ್ನು ನಾನು ಹೇಳ್ತೀನಿ. ಇದಿಷ್ಟು ಕಾರ್ ಬಗ್ಗೆ ನೀವು ಕೇಳಿರೋ ಅಂಥ ಕ್ವಶನ್ಗೆ ಆನ್ಸರ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟು ಇವಾಗ ಬನ್ನಿ, ನೋಡ್ಬೋದು. ಸಿಂಪಲಾಗೆ ಪೂಜೆ ಎಲ್ಲ ಮಾಡಿದ್ದೀನಿ. ಏನಂದರೆ ಸಾಮಂತಿಗೆ ಹೂ ಸಿಗಲಿಲ್ಲ, ಸೊ ಹಾಗಾಗಿ ಸಿಂಪಲಾಗೆ ಪೂಜೆ ಮಾಡ್ಕೊಂಡಿದ್ದೀನಿ. ಹಾಗೆ ಅಡುಗೆ ಮನೆ ತೋರಿಸಿದ್ರೆ ನೀಟಾಗಿ ಎಲ್ಲ ತೊಳೆದು ನೀಟಾಗಿ ಜೋಡಿಸ್ಬಿಟ್ಟಿದ್ದೀನಿ. ಆ ಪಾತ್ರೆ ಎಲ್ಲ ಸೋರೋಕ್ಕೆ ಅಂತ ಇಟ್ಟಿದ್ದೀನಿ. ಇಲ್ಲೇನಂದರೆ ತುಂಬ ಸಾಲ್ಟ್ ನೀರು ಇರೋದ್ರಿಂದ ಅದನ್ನು ಜಾಸ್ತಿ ಸೋರಿಸ್ಬಿಟ್ಟು ಆಮೇಲೆ ಜೋಡಿಸ್ಕೊತೀನಿ. ಎಲ್ಲ ಇದಲ್ವಾ, ವುಡ್ ಬಾಕ್ಸ್ ಇರೋದ್ರಿಂದ ವಾಟರ್ ಇದ್ದು ಏನಾದ್ರು ಇದ್ದರೆ ಸುಮ್ಮನೆ ವುಡ್ಡಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಆಮೇಲೆ ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ಏನು ಮಾಡ್ತೀನಿ, ನೀಟಾಗೆಲ್ಲ ಡ್ರೈ ಆದಮೇಲೆ ಜೋಡಿಸ್ಕೊತೀನಿ. ಸೊ ಹಾಗಾಗಿ ಎರಡೆರಡು ಡಬ್ಬ ಇಟ್ಕೊಂಡಿದ್ದೀನಿ, ಒಂದು ಸೋರೋದಕ್ಕೆ, ಸೋರಿದ ಮೇಲೆ ಎತ್ತಿ ಒಂದು ಡಬ್ಬಿಗೆ ಹಾಕಿ ನೀಟಾಗಿ ಡ್ರೈ ಆದಮೇಲೆ ಎತ್ತಿ ಜೋಡಿಸ್ಕೊತೀನಿ. ಸೊ ಹಾಗೆ ಇವಾಗ ಎಲ್ಲ ರೆಡಿ ಆಗಿದ್ದೀವಿ, ತಿಂಡಿ ತಿಂದ್ಕೊಂಡು ಹೊರಡೋದಷ್ಟೇ. ಬನ್ನಿ ಇವಾಗ ಹೊರಡೋಣ, ಸರಿನಾ?
ಒರ್ಸ್ಬೇಕಿತ್ತ ಮಂಗೆ ಸ್ವಲ್ಪ ಕಾರ್ ಒರ್ಸ್ಬೇಕಿತ್ತ, ತೆಗೀರಿ. ಇವಾಗ ಹೊರಡ್ತಾ ಇದೀವಿ. ಮಗಳೂ ರೆಡಿ ಆಗಿಲ್ಲ, ನಾನು ರೆಡಿ ಆಗಿದ್ದೀನಿ, ಬಟ್ ಕೂದಲಿನ ಡ್ರೈ ಆಗಿಲ್ಲ. ಸೊ ಹಾಗಾಗಿ ಸುಮ್ಮನೆ ಒಂದು ಕ್ಲಿಪ್ ಹಾಕಿದ್ದೀನಿ ಅಷ್ಟೇ. ಈ ಸೈಡ್ ಈ ಸೈಡ್ ಸ್ವಲ್ಪ ಎತ್ತಿ ಒಂದು ಕ್ಲಿಪ್ ಹಾಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ನೋಡಿ ಹ್ಯಾಂಡ್ಸಮ್ ಈ ಥರ ರೆಡಿ ಆಗಿದ್ದಾರೆ. ಸ್ಮೈಲ್ ಮಾಡಿ, ಸ್ಮೈಲ್ ಮಾಡಿಬಿಟ್ರೆ
ಅಷ್ಟೇ ಸ್ಮೈಲು.
ಅಷ್ಟೇ ಸ್ಮೈಲ್ ಅಂತೆ ಅವ್ರದ್ದು. ಯಾಕ್ರಿ ಮಾತಾಡಲ್ವಾ? ನನ್ನ ವ್ಲಾಗಲ್ಲಿ ಮಾತಾಡಲ್ವಾ?
ಮಾತಾಡಲ್ಲ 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 ಅಂತ ಯಾರ?
ಹಾಂ, ಏನು ಮಾತಾಡ್ತೀರಾ?
ಯಾರವ? ನಾನ ಸೈಲೆಂಟ್ ಕಿಲ್ಲರು? ಹಿಂದ್ಗಡೆ ಹೌಸ್ ಕೂತಿರೋದು ಯಾರು? ನಾನಾ ನೀನಾ? ಒಂದಮ್ಮ
ಇವ್ರಿಬ್ರದ್ದು ಬಿಡಿ, ಇವ್ರಿಬ್ರದ್ದು ಇದ್ದೇ ಇರುತ್ತೆ ಜಗಳ, ನಾನ್ ಸ್ಟಾಪ್ ಅಂತಾನೆ ಹೇಳ್ಬೋದು.
ಉಳಿಸ್ಕೊಳ್ಳೋದಕ್ಕೂ ಸೈಲೆಂಟ್.
ಜಗಳ ನಡೀತಾನೆ ಇರುತ್ತೆ ಇವರಿಬ್ರದ್ದು. ಇವಾಗ ಸ್ವಲ್ಪ ತಿಂಡಿ ಏನಾದ್ರು ತಿನ್ಕೊಂಡು ಹೊರಡ್ಬೇಕು. ಹಾಗೆ ಪೂಜೆ ಸಾಮಾನೆಲ್ಲ ಏನು ತಗೊಂಡಿಲ್ಲ. ಸೊ ನಾವು ತಿರುಪುರ್ಗೆ ಹೋಗೋ ಅಷ್ಟೊತ್ತಿಗೆನೆ ಲೇಟ್ ಆಗುತ್ತೆ. ಅಲ್ಲಿ ಹಾಗೆ ನಮ್ಮ ರಿಲೇಷನ್ ಮನೆ ಇದೆ, ಸೊ ಅಲ್ಲಿಗೂ ಹೋಗ್ಬೇಕು. ಗೊತ್ತಿಲ್ಲ ಏನು ಮಾಡ್ತೀವಿ ಅಂತ, ಸ್ವಲ್ಪ ಲೇಟ್ ಆಗುತ್ತೆ. ನನ್ನ ಮಗಳಿಗೆ ರಜಾ ಹಾಕ್ಸಿದ್ದೀನಿ. ನಿನ್ನೆ ಅವ್ರ ಟೀಚರ್ ಹತ್ರ ಕಾಲ್ ಮಾಡಿ ಕೇಳಿದೆ, ಅವರು ಪ್ಲೀಸ್ ರಜಾ ಹಾಕಿಸ್ಬೇಡಿ, ನಾಳೆಯಿಂದ ಹೊಸ ಲೆಸನ್ ಮಾಡ್ತಾ ಇದ್ದೀನಿ, ಏನು ಮಾಡ್ತೀರಾ ಅಂತ ಕೇಳಿದ್ರು. ಬಟ್ ಏನೂ ಮಾಡೋದಕ್ಕೆ ಆಗಲ್ಲ, ಇವಳು ಇಲ್ಲಿ ಬಿಟ್ಟು ಹೋಗೋದಕ್ಕೂ ಯಾರೂ ಇಲ್ಲ, ಒಂದು ರೀಸನ್ನು. ಇನ್ನೊಂದೇನಂದರೆ ನಾವೇನು ಹತ್ರನೂ ಏನು ಹೋಗ್ತಾ ಇಲ್ಲ. ತಿರುಪುರ್ ಏನು ಇಲ್ಲಿದೆಯಾ, ಒಂದು 400 ಕಿಲೋಮೀಟರ್ ಆಗಲ್ಲ ಅಮ್ಮು? ಅಪ್ ಆ್ಯಂಡ್ ಡೌನು 300?
ಜಾಸ್ತಿ ಬರೋ ಗೊತ್ತಿಲ್ಲ ಎಷ್ಟಂತ.
ಅಪ್ ಆ್ಯಂಡ್ ಡೌನ್ ಒಂದು ಅರೌಂಡ್ ಒಂದು 300 ಅಥವಾ 400 ಕಿಲೋಮೀಟರ್ಸ್ ಏನೋ ಆಗ್ಬೋದು. ನಾವು ಎಷ್ಟೊತ್ತಿಗೆ ಹೋಗ್ತೀವಿ ಎಷ್ಟೊತ್ತಿಗೆ ಬರ್ತೀವಿ ನಮಗೆ ಗೊತ್ತಿಲ್ಲ. ಆಮೇಲೆ ಏನಂದರೆ ಇವಾಗ ನಾವು ಹೊಸ್ದಾಗೆ ಇವಾಗ ಶುರು ಮಾಡಿರೋದು ನಾವು ಈ ಬಿಸ್ನೆಸ್ನ, ಹೇಗಾಗುತ್ತೆ ಏನು ಅಂತ ಏನು ಗೊತ್ತಿಲ್ಲ. ಹಂಗೂ ಒಂದಷ್ಟು ಜನ ಕಾರ್ ಬೇಡ ಅನಿಸುತ್ತೆ ಅಂತ ಒಂದಷ್ಟು ಜನ ಸಜೆಷನ್ ಕೊಟ್ಟರು. ಬಟ್ ನಮ್ಮ ಪ್ಲ್ಯಾನು ಬೇರೆನೇ ಇದೆ. ಇವಾಗ ನಾವು ಅದನ್ನೆಲ್ಲ ಹೇಳೋದಕ್ಕಾಗಲ್ಲ, ರಿವೀಲ್ ಮಾಡೋದಕ್ಕಾಗಲ್ಲ. ನಮ್ಗೆ ಏನಂದರೆ ನಾವು ಫ್ಯೂಚರಲ್ಲಿ ಒಂದಷ್ಟು ಯೋಚನೆ ಮಾಡಿ ನಾವು ಇದನ್ನ ಮಾಡ್ಕೊಂಡಿರೋ ಅಂಥದ್ದು. ಈಗ ನಮ್ಮ ಮಗ್ಳು ಏನು ತುಂಬ ಚಿಕ್ಕವಳಲ್ಲ, ಆಲ್ರೆಡಿ ದೊಡ್ಡವಳಾಗಿದ್ದಾಳೆ. ಒಂದು ಟೂ ವೀಲರಲ್ಲಿ 3 ಜನ ಎಷ್ಟು ಅಂತ ಓಡಾಡೋದಕ್ಕಾಗುತ್ತೆ. ಮನೆಗೆ ಒಂದು ಕಾರ್ ಅಂತೂ ಬೇಕೇ ಬೇಕು. ಸೊ ಹಾಗಾಗಿ ಕಾರ್ ತೊಗೊಂಡಿರೋ ಅಂಥದ್ದು. ನಾನು ಮಾತಾಡಿರೋದು ಎಷ್ಟು ಕೇಳಿಸಿದ್ಯೋ ಏನೋ ಗೊತ್ತಿಲ್ಲ, ಯಾಕೆಂದರೆ ಗ್ಲಾಸ್ ಎಲ್ಲ ಕ್ಲೋಸ್ ಇರಲಿಲ್ಲ. ಮಾತಾಡಿದ್ದೀನಿ, ನೋಡೋಣ, ಚೆಕ್ ಮಾಡಿಬಿಟ್ಟು ಮಾತಾಡ್ತೀನಿ ಮತ್ತೆ, ಸರಿನಾ?
ಇಲ್ಲಿ ನನ್ನ ಹಸ್ಬೆಂಡು ಬೆಳಿಗ್ಗೆ ಹೂವು ತೊಗೊಂಬರೋಕ್ಕೆ ಕಳಿಸಿದ್ನಲ್ಲ, ಸೊ ಅವರು ಇಲ್ಲಿ ನೋಡಿದ್ರಂತೆ, ತುಂಬ ದೊಡ್ಡ ದೊಡ್ಡ ಹಾರಗಳೆಲ್ಲ ಇದೆ.
ನೋಡೋಣ, ಇಲ್ಲೇ ತೊಗೊಂಬಿಡೋಣ ಹಾರಗಳು ಅಂತ ಹೇಳಿದ್ರು. ಸೊ ಹಾಗಾಗಿ ಸರಿ ಇಲ್ಲೇ ತೊಗೊಂಬಿಡೋಣ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಇಲ್ಲಿ ಹಾರಗಳನ್ನೆಲ್ಲ ಸ್ವಲ್ಪ ಹೂವುಗಳು ಎಲ್ಲನೂ ಕೂಡ ಇಲ್ಲೇ ತೊಗೊಂಬಿಟ್ಟೆ.
ನಂತರ ಇಲ್ಲಿ ತಿಂಡಿ ನೋಡ್ಕೊತ ಹೋದ್ವಿ. ಬಟ್ ನಾವು ರಿಂಗ್ ರೋಡ್ ಹತ್ರದಿಂದನೇ ಅಲ್ವಾ ಹೋಗಿದ್ದು, ನಮ್ಮ ಮನೆ ಇರೋದು ರಿಂಗ್ ರೋಡಲ್ಲಲ್ವ. ಸೊ ಹಾಗೆ ಹೋಗ್ತಾ ಹೋಗ್ತಾ ನಂಜನಗೂಡಿಗೆ ಹೋದ್ವಿ. ಎಲ್ಲೂ ಸರಿಯಾಗಿ ಹೋಟೆಲ್ ನಮಗೆ ಕಾಣಿಸ್ಲಿಲ್ಲ. ಇಲ್ಲಿ ಬೇಡ ಅಲ್ಲಿ ಬೇಡ ಅಂದ್ಕೊಂಡು ಹೋದ್ವಿ. ಆಮೇಲೆ ದೇವಸ್ಥಾನದ ಹತ್ರನೇ ಒಂದು ಹೋಟೆಲಲ್ಲಿ ತಿಂದ್ವಿ. ಏನು ಅಷ್ಟಕ್ಕಷ್ಟೇ ಅಂತಲೇ ಹೇಳ್ಬೋದು, ಒಂದು ಸ್ವಲ್ಪನೂ ಕೂಡ ಚೆನ್ನಾಗಿರಲಿಲ್ಲ. ಸರಿ, ಜಾಸ್ತಿ ಏನೂ ತೊಗೊಳ್ಳಿಲ್ಲ, ಬರೀ ಜಸ್ಟ್ ಒಂದು ದೋಸೆ ಮತ್ತು ನೋಡ್ತಾ ಇದ್ರಲ್ಲ ಬಿಸಿಬೇಳೆಭಾತ್ ತೊಗೊಂಡು ತಿಂದ್ಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಆಸೆ ಆಗ್ತಾಯಿತ್ತು ಈಚೆ ಕಡೆ ನೋಡಿದ್ರೆ. ಬಟ್ ಏನು ಮಾಡೋದಕ್ಕಾಗಲ್ಲ. ಹಾಗೆ ಈಚೆ ಕಡೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಹಾಗೇ ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ವೆದರ್ ಅಂತೂ ತುಂಬ ಕೂಲಾಗೆ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಿಸಿಲೂ ಇತ್ತು, ಮಳೆನೂ ಇತ್ತು. ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ ನೋಡಿ.
ಇವಾಗ ಬಂದು ಚಾಮರಾಜನಗರಕ್ಕೆ ಬಂದಿದ್ದೀವಿ. ಏನಕ್ಕೆ ಅಂದರೆ ಈ ಸೈಡಲ್ಲಿ ನಮ್ಮ ಅಜ್ಜಿ ಮನೆ ಬರುತ್ತೆ ಏನು ಇದೆ, ಬಟ್ ಇವತ್ತು ಹೋಗಲ್ಲ. ಇವಾಗ ಹಾಗೆ ಆನ್ the way ಹೊಟ್ಟೋಗ್ತೀವಿ. ಇವಾಗ ನೋಡೋಣ, ತೋರಿಸ್ತೀನಿ ರೀ ನಮ್ಮ ಅಜ್ಜಿ ಮನೆನ.
ಏನಂದರೆ ಜೋರಾಗಿ ಮಳೆ ಬರೋಕ್ಕೆ ಶುರು ಆಯಿತು. ನೋಡ್ತಾ ಇರ್ಬೋದು ನಿಮಗೆ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ ಅಂತ. ಹಾಗೆ ಆನ್ the way ಹಾಗೆ ಪಾಸ್ ಆಗೋಣ ಅಂತ ಅಂದ್ಕೊಂಡೆ, ಬಟ್ ಮನ್ಸು ತಡೀಲಿಲ್ಲ. ಮತ್ತೆ ರಿಟರ್ನ್ ಗಾಡಿ ತೊಗೊಂಡು ಅಜ್ಜಿ ಮನೆಗೆ ಹೋಗಿ ಅಜ್ಜಿನ ಎಲ್ಲರನ್ನೂ ಮಾತಾಡಿಸ್ಕೊಂಡು, ಹಾಗೆ ನನ್ನ ತಂಗಿ ಕೂಡ ಬಂದಿದ್ಲು. ಅವಳು ಕೂಡ ನೋಡ್ದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಅವಳು ನೋಡಿಕೊಂಡು, ಪಾಪುನು ನೋಡಿಕೊಂಡು ನಾವು ಇಲ್ಲಿ ದೇವಸ್ಥಾನಕ್ಕೆ ಹೊರಟ್ವಿ. ನೋಡ್ತಾ ಇದ್ರಲ್ಲ, ತುಂಬ ಜೋರಾಗೆ ಮಳೆ ಬರ್ತಾಯಿತ್ತು. ಇವತ್ತು ಹೆಂಗಿತ್ತು ಅಂದರೆ ಬಿಸಿಲು ನೋಡಿದ್ವಿ, ತಂಪಾಗಿರೋ ಗಾಳಿ ನೋಡಿದ್ವಿ, ಮೋಡ ಮಂಜು ಎಲ್ಲನೂ ನೋಡಿದ್ವಿ. ನಿಜವಾಗ್ಲೂ ಆಫ್ಟರ್ ಎ ಲಾಂಗ್ ಟೈಮ್ ನಾವೆಷ್ಟು ಎಂಜಾಯ್ ಮಾಡಿದ್ವಿ ಅಂದರೆ ಹೇಳೋದಕ್ಕೆ ಅಸಾಧ್ಯ. ಇದೊಂದು ದೇವಸ್ಥಾನಕ್ಕೆ ಹೋಗಿದ್ದನ್ನು ನಿಜವಾಗ್ಲೂ ಮರೆಯೋದಕ್ಕಾಗಲ್ಲ. ಒಂಥರ ತುಂಬ ಪಾಸಿಟಿವ್ ಆಗಿ ಎಷ್ಟೋ ದಿನಗಳಾದಮೇಲೆ ಬರೀ ನಾನು, ನನ್ನ ಗಂಡ, ನನ್ನ ಮಗಳು ಮೂರೇ ಜನ ಈ ಥರ ಒಂದು ಟೈಮ್ ಸ್ಪೆಂಡ್ ಮಾಡ್ತಾ ಹೋಗಿದ್ದನ್ನು ನಾವು ನಿಜವಾಗ್ಲೂ ಮರೆಯೋದಕ್ಕಾಗಲ್ಲ. ಅದು ಕೂಡ ನಾವೇ ನಮ್ಮ ಸ್ವಂತ ಕಾರಲ್ಲಿ ಹೋಗಿದ್ದು ನಿಜವಾಗ್ಲೂ ಒಂದು ಖುಷಿ, ಒಂದು ತೃಪ್ತಿ ತಂದುಕೊಡ್ತು ಅಂತಲೇ ಹೇಳ್ಬೋದು.
ತುಂಬ ಹ್ಯಾಪಿಯಾಗಿ ನಾವು ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಮಧ್ಯ ಮಧ್ಯ ನೋಡ್ತಾ ಇದ್ದೀರಲ್ಲ, ಸುತ್ತ ಹಸಿರು ಕಾಡು ಇದೇ ರೀತಿಯಾಗಿ ಇತ್ತು. ನೋಡ್ತಾ ಇದ್ದೀರಲ್ಲ, ಈ ರೀತಿ ವಿಡಿಯೋದಲ್ಲಿ ನಿಮಗೆ ತೋರ್ಸೋದಕ್ಕೂ ನಿಜವಾಗ್ಲೂ ರಿಯಲಾಗಿ ನೋಡೋದಕ್ಕೂ ನೇಚರ್ನ ಅಜಗಜಾಂತರ ವ್ಯತ್ಯಾಸ ಇದೆ ಅಂತಲೇ ಹೇಳ್ಬೋದು. ರಿಯಲ್ಲಾಗೆ ಇದನ್ನು ನೋಡಿ ಅದನ್ನು ವರ್ಣನೆ ಮಾಡೋದಕ್ಕೂ ನನಗೆ ಪದಗಳು ಸಿಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಅದೊಂಥರ ತುಂಬ ಮನೇಲೇ ಇದ್ಬಿಡ್ತೀವಲ್ಲ, ಹೊರ್ಗಡೆ ಈ ರೀತಿ ನೇಚರ್ನ ನೋಡಿದಾಗ ನಿಜವಾಗ್ಲೂ ಕಳೆದೋಗ್ತೀವಿ ಅಂತಲೇ ಹೇಳ್ಬೋದು. ಆ ರೀತಿಯಾದಂಥ ಒಂದಷ್ಟು ಮೂಮೆಂಟ್ಸ್ ಇದೆಲ್ಲ. ಹಾಗೆ ನೋಡ್ತಾ ಇದ್ದೀರಲ್ಲ, ಇವಾಗ ನಾವು ಬಣ್ಣಾರಿ ಘಾಟ್ ಸೆಕ್ಷನ್ ಅಂತ ಹೇಳ್ತಾರಲ್ಲ, ಸೊ ಅದನ್ನು ನಾವು ಇವಾಗ ಇಳಿತಾ ಇರೋ ಅಂಥದ್ದು. ತುಂಬ ಚೆನ್ನಾಗಿತ್ತಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತಂದರೆ ಇನ್ನು ಬೆಳಿಗ್ಗೆನೇ ಬಂದಿದ್ರೆ ತುಂಬ ಚೆನ್ನಾಗಿರೋದು. ನಂತರ ಇಲ್ಲಿ ನಾವು ಬಣ್ಣಾರಿ ಹತ್ರ ನಾವು ದೇವಸ್ಥಾನದ ಹತ್ರನೇ ನಾವು ಇಲ್ಲಿ ಸ್ವಲ್ಪ ಟೀ ಕುಡಿಯೋಣ ಅಂತ ಹೇಳಿಬಿಟ್ಟು ನಿಲ್ಲಿಸಿದ್ವಿ. ನಮ್ಮನೆಯವ್ರಿಗೆ ಗೊತ್ತಲ್ಲ, ಡ್ರೈವರ್ಸ್ ಅಂದರೆ <laughs> ಸ್ವಲ್ಪ ಅವ್ರಿಗೆ ಟೀ ಅವಾಗವಾಗ ಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಇದೇ ಬಣ್ಣಾರಿ ದೇವಸ್ಥಾನ.
ನಮ್ಮ ಮನೆಯವ್ರು ಊಟ ಕೊಡಿಸ್ಲಿಲ್ಲ, ಬರೀ ಹಿಂಗೆ ಫ್ರೂಟ್ ತಿನ್ಸೋದು, ಟೀ ಕುಡ್ಸೋದು ಹಿಂಗೆ ಮಾಡ್ತಾವ್ರೆ. ಬೆಳಿಗ್ಗೆಯಿಂದ ಸರಿಯಾಗಿ ತಿಂಡಿ ಇಲ್ಲ, ಈಗ ಊಟನೂ ಇಲ್ಲ. ಏನಂತೀಯ ಬಂಗಾರಿ ನೀನು?
ಏನ್ ಮಾಡ್ಲಿ, ಬರೀ ನಾನ್ ವೆಜ್ ಇದೆ, ವೆಜ್ ಹೋಟ್ಲ್ ಎಲ್ಲೂ ಇಲ್ಲ. ವೆಜ್ ಹೋಟ್ಲ್ ಎಲ್ಲೂ ಇಲ್ಲ.
ಏನ್ ಮಾಡೋದು ಅದಕ್ಕೆ? ಹೊಟ್ಟೆ ಹಸ್ಕೊಂಡಿರ್ಬೇಕಾ?
ಬಾಳೆಹಣ್ಣು ತಿನ್ನು.
ಮೈಸೂರಿಂದ ತಿರ್ಪೂರ್ವರ್ಗೂನುವೆ ಒಂದು ವೆಜ್ ಹೋಟ್ಲು ಇಲ್ವಂತೆ.
ತಿಂದಿದ್ದೇನಲ್ಲಿ ನಂಜನಗೂಡಲ್ಲಿ?
ಏ ನಂಜನಗೂಡಲ್ಲಿ ಚೆನ್ನಾಗಿತ್ತ ಅಮ್ಮೋ, ನಿಜ ಹೇಳಮ್ಮು ನೀನೇನೆ.
ಹಾ ಹಾ.
ಆ ದೊಡ್ಡ ದೊಡ್ಡ ಹೋಟ್ಲಿಗೆ ಹೋದ್ರೆ ಚೆನ್ನಾಗಿರಲ್ಲ, ಒಂದೊಂದ್ಸರಿ ಚಿಕ್ಕ ಚಿಕ್ಕ ಹೋಟ್ಲಿಗೆ ಹೋದ್ರೇನೆ ಚೆನ್ನಾಗಿರುತ್ತೆ ಅನ್ಕೊಂಡು ಹೋದೋ.
ಹ್ಮ್.
ಒಂಚೂರು ಚೆನ್ನಾಗಿರ್ಲಿಲ್ಲ, ಇಷ್ಟ ಆಗ್ಲಿಲ್ಲ. ಬೆಳಿಗ್ಗೆ ತಿಂಡಿ ಸರಿಯಾಗಿಲ್ಲ, ಊಟ ಇಲ್ಲ. ನಮ್ಮ ಮನೆಯವ್ರ ಜೊತೆ ಯಾವಾಗ ಬಂದ್ರು ಹಿಂಗೇನೆ. ಅದಕ್ಕೆ ಇವ್ರ ಜೊತೆ ಹೊರಗಡೆ ಬರೋಕ್ಕೆ ಬೇಜಾರಾಗುತ್ತೆ. ಅದಕ್ಕೆ ನಾನು ಮನೇಲೇ ಜಾಸ್ತಿ ಇರ್ತೀನಿ, ಹೊರಗಡೆ ಬರಲ್ಲ. ನೀನೇನ್ ಹೇಳ್ತೀಯ ಮಗ್ನೆ?
ಹೌದು
ಇಲ್ಲಿ ಬಂದು ಹೇಳ್ಬೇಕು ಬಂಗಾರಿ,
ಹೌದು, ನನ್ ಕಾಣದೇ ಇಲ್ವಲ್ಲ.
ಇಲ್ಲಿ ಕಾಣಿಸ್ತಾ ಇಲ್ಲ, ಆ ಕಡೆ ಬರ್ಬೇಕು.
ಹೌದು,
ಏನ್ ಮಾಡೋಣ ಇವಾಗ? ನಿಮ್ಮ ಅಪ್ಪಂಗೆ ಬುದ್ಧಿ ಕಲ್ಸೋದ, ಇಲ್ಲ ನಾವೇ ಒಂದು ವೆಜ್ ಹೋಟೆಲ್ ಇಟ್ಬಿಡೋದ?
ನಾವಿಟ್ಟೇನ್ ಪ್ರಯೋಜನ? ನಮ್ಮಪ್ಪಂಗೆ ಬುದ್ಧಿ ಕಲಿಸ್ಬೇಕಾಗುತ್ತೆ.
ನಾವಿಟ್ಟೇನ್? ಹೌದಾ, ಕಲ್ತ್ಕೋಬೇಕಲ್ಲ ನಿಮ್ಮಪ್ಪ.
ಹೌದು, ಯಾಕೆ ಕಲ್ತ್ಕೊಳ್ಳಲ್ಲ? ಕಲ್ತ್ಕೋಬೇಕು.
ಸರಿ,
ಯಾವ ಹಣ್ಣಿದು?
ಯಾವುದು ಅದ?
ಇದು
ಲಿಚ್ಚಿ. ಲಿಚ್ಚಿನ ಮಗ್ನೆ?
ನಂಗೂ ಗೊತ್ತಿಲ್ಲ. ಕೆಲವು ಸುಮಾರು ಜನ ಲಿಚ್ಚಿ ಅಂತ ಹೇಳ್ತಾರೆ, ಬಟ್ ಏನಂತ ಗೊತ್ತಿಲ್ಲ.
ಅವಳಿಗೂ ಗೊತ್ತಿಲ್ಲ.
ಕಮೆಂಟ್ ಮಾಡಿ ಗೈಸ್.
ಇದು ಯಾವ ಫ್ರೂಟು ಕಮೆಂಟ್ ಮಾಡಿ.
ನಮ್ಮ ಕರ್ನಾಟಕದಲ್ಲಿ ಇದಕ್ಕೆ 2 ಹಣ್ಣಿಗೆನೆ 50 ರೂಪಾಯಿ ತಗೋತಾರೆ. ತಮಿಳ್ನಾಡಲ್ಲಿ ತುಂಬ ಕಮ್ಮಿ, 50 ರೂಪಾಯಿಗೆ 8 ಹಣ್ಣು ಕೊಡ್ತಾರೆ. ಸರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡೋಣ.
ನನ್ ತರ್ತೀನಪ್ಪ ನೋಡು.
ಹೆಂಗೋ ಇಲ್ಲಿ ಒಂದು ವೆಜ್ಜು ಹೋಟ್ಲು ಸಿಕ್ತು. ತುಂಬ ಹೊಟ್ಟೆ ಹಸಿತಾಯಿತ್ತು. ಸೊ ಹಾಗಾಗಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಕಾರ್ನ ನಿಲ್ಲಿಸ್ಬಿಟ್ಟು ಊಟಕ್ಕೆ ಅಂತ ಬಂದ್ವಿ. ಬಟ್ ಇಲ್ಲಿ ತುಂಬ ಚೆನ್ನಾಗಿತ್ತು. ಬಟ್ ಏನಂದರೆ ನಮ್ಮ ಮನೆಯವ್ರಿಗೆ ತಮಿಳು ಸ್ವಲ್ಪ ಪರವಾಗಿಲ್ಲ ಮಾತಾಡ್ತಾರೆ. ಬಟ್ ಆದ್ರೂ ಅವ್ರು ಸ್ವಲ್ಪ ನನಗೆ ಬರಲ್ಲ, ಅಷ್ಟಾಗಿ ಬರಲ್ಲ ಅಂತ ಅಂದ್ಕೊಂಡು ಅಷ್ಟು ಮಾತಾಡೋದಕ್ಕೆ ಹೋಗಲ್ಲ. ಇಲ್ಲಿ ಒಂದು ಕನ್ಫ್ಯೂಷನ್ ಏನಂದರೆ, ಇಲ್ಲೆಲ್ಲ ಹೇಗೆ ಅಂದರೆ ಹೊಟ್ಟೆ ತುಂಬ ಊಟ ಹಾಕ್ತಾರೆ, ಅಂದರೆ ಫುಲ್ ಮೀಲ್ಸ್, ನಾವು ಯಾವುದನ್ನು ಎಷ್ಟು ಸರಿ ಬೇಕಾದ್ರೂ ಕೇಳ್ಬೋದು ಅಂತಾರಲ್ಲ ಆ ಥರ. ಬಟ್ ನಮಗೆ ಇದು ತುಂಬ ಲಾಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಮನೇಲಿ ನಾವು 3 ಜನನೂ ತಿನ್ನೋದು ಸ್ವಲ್ಪ ಸ್ವಲ್ಪನೇ. ನಮಗೆ ಕೆಲವೊಂದು ಆರ್ಡ್ರು ಮಾಡಿ ಮೆನು ನೋಡಿ ಆರ್ಡ್ರು ಮಾಡೋ ಅಷ್ಟು ಪೇಷನ್ಸ್ ಇರಲಿಲ್ಲ ನಮಗೆ, ಅಷ್ಟು ಹೊಟ್ಟೆ ಹಸಿತಾಯಿತ್ತು. ಹಾಗಾಗಿ 2 ಫುಲ್ ಮೀಲ್ಸ್ ತೊಗೊಂಡ್ವಿ. ನೋಡ್ತಾ ಇದ್ದೀರಲ್ಲ, ಇದೇ ಹೋಟಲು. ತುಂಬ ಚೆನ್ನಾಗಿತ್ತು. ಅದರಲ್ಲಿ ಒಂದು ಗೊಜ್ಜು ಬರುತ್ತೆ. ನಾವು ಅದನ್ನು ಹುಳಿ ಖಾರದ ಗೊಜ್ಜು ಅಂತ ಕರಿತೀವಿ. ಹುಣಸೆಹಣ್ಣು ಮತ್ತು ಅದಕ್ಕೆ ಬೆಲ್ಲ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಮಾಡ್ತೀವಲ್ಲ ಆ ಥರ ತುಂಬ ಚೆನ್ನಾಗಿತ್ತಂತಲೇ ಹೇಳ್ಬೋದು. ನಂತರ ಇಲ್ಲಿ ನಾವು ನಮ್ಮ ರಿಲೇಷನ್ ಮನೆಗೆ ಇಲ್ಲಿ ಬಂದಿದ್ದೀವಿ. ಅವ್ರು ಸ್ವಲ್ಪ ಹೊರ್ಗಡೆ ಹೋಗಿದ್ರು, ಅವ್ರ ಚಿಕ್ಕಮ್ಮ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡಿಕೊಂಡು ಕೂತ್ಕೊಂಡಿದ್ವಿ. ನಂತರ ಅವ್ರು ಬಂದಮೇಲೆ ಅವ್ರನ್ನ ನೋಡಿಕೊಂಡು ನಾವು ಇಲ್ಲಿ ಟೆಂಪಲ್ಲಿಗೆ ಬರೋ ಅಷ್ಟೊತ್ತಿಗೆ 8 ಗಂಟೆ ಆಗೋಗಿದೆ ಅಂತಲೇ ಹೇಳ್ಬೋದು. ನಂತರ ಅಲ್ಲಿ ಪೂಜಾರಿಗಳೇನಿರ್ತಾರೆ ಅವ್ರನ್ನ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡ್ವಿ. ಅವರು ಸರಿ ಆಯಿತು, ಪಾಪ ಬೆಂಗಳೂರಿಂದ ಬಂದುಬಿಟ್ಟಿದ್ದೀರಾ, ಮಾಡಿಕೊಡ್ತೀನಿ ಅಂತ ಹೇಳಿ ತೆಗೆದು ನಮಗೆ ಪೂಜೆ ಮಾಡಿಕೊಟ್ರು. ಇನ್ನೊಂದು ಖುಷಿ ವಿಚಾರ ಏನಂದರೆ, ಗಾಡಿ ಪೂಜೆನೂ ಮಾಡಿಸ್ಕೊಂಡು ತುಂಬ ಹೊತ್ತು, ಒಂದು ಅರ್ಧ ಗಂಟೆ, ನಾವು 8 ಗಂಟೆಗೆ ಹೋದ್ವಿ ಅಂದರೆ ಒಂದು 9:30ವರೆಗೂ ನಾವು ಅಲ್ಲೇ ಆರಾಮಾಗೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಆರಾಮಾಗಿ ಕೂತ್ಕೊಂಡಿದ್ವಿ, ಒಂಥರ ನೆಮ್ಮದಿಯಾಗಿ ಇದ್ವಿ ಅಂತಲೇ ಹೇಳ್ಬೋದು. ಬೇರೆ ಏನೂ ಬೇಡ, ಇಲ್ಲೇ ಇದ್ಬಿಡೋಣ ಅನ್ನೋ ರೀತಿ ಒಂಥರ ದೇವ್ರಿಗೆ ಶರಣಾಗ್ತಾರೆ ಅಂತಾರಲ್ಲ ಆ ರೀತಿ ಆಗೋಗಿತ್ತು. ಯಾರೂ ಇರಲಿಲ್ಲ ಡಿಸ್ಟರ್ಬ್ ಮಾಡೋದಕ್ಕಾಗಲಿ ಮಾತಾಡೋದಕ್ಕಾಗಲಿ ಆ ಥರ ಎಲ್ಲ ಏನೂ ಇರಲಿಲ್ಲ.
ನಾವು ಮತ್ತು ನಮ್ಮ ಫ್ಯಾಮಿಲಿ ಮತ್ತು ನಮ್ಮನೆ ದೇವರು ಅನ್ನೋ ಥರ ಫೀಲಲ್ಲಿತ್ತು. ಅವರು ಪೂಜಾರಿಗಳು ಅಷ್ಟೇ ನಮಗೆ ಏನು ಅಷ್ಟೊಂದು ಡಿಸ್ಟರ್ಬ್ ಆ ಥರ ಎಲ್ಲ ಏನೂ ಮಾಡಲಿಲ್ಲ. ನೀವು ಎಷ್ಟೊತ್ತಿಗಾದ್ರು ಹೋಗಿ ಅಂತ ಹೇಳಿ ಅವರೂ ಕೂಡ ತುಂಬ ಚೆನ್ನಾಗಿ ಪೂಜೆ ಎಲ್ಲನೂ ಮಾಡಿಕೊಟ್ರು. ನಿಧಾನಕ್ಕೆ ನೆಮ್ಮದಿಯಾಗಿ ಪೂಜೆನ ಮಾಡಿಸ್ಕೊಂಡು ನಾವು ಇಲ್ಲಿ ಓಡೋಣ ಅಂತ ಡಿಸೈಡ್ ಮಾಡಿದ್ವಿ. ತುಂಬ ಹೊತ್ತು ಅಲ್ಲೇ ಸ್ವಲ್ಪ ಹೊತ್ತು ಗಾಡೀಲಿ ನಮ್ಮನೆ ದೇವ್ರ ಸುತ್ತಮುತ್ತ ಒಂದೆರಡು ಮೂರು ದೇವಸ್ಥಾನ ಇದೆ, ಅದನ್ನು ಕೂಡ ನೋಡಿಕೊಂಡು ಓಡಾಡಿಕೊಂಡು ಹೊರಟ್ವಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ನನಗೆ ಇವಾಗಲೂ ಕೂಡ ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗ್ತಾಯಿಲ್ಲ ನನಗೆ, ಅಷ್ಟೊಂದು ನೆಮ್ಮದಿಯಾಗಿತ್ತು. ನೋಡ್ತಾ ಇದ್ರಲ್ಲ, ಅಲ್ಲೇ ಅಕ್ಕಪಕ್ಕ ಇರುವಂಥ ದೇವಸ್ಥಾನಗಳು, ಸಣ್ಣ ಪುಟ್ಟ ದೇವಸ್ಥಾನಗಳಿರುತ್ತಲ್ಲ, ಅದನ್ನು ಕೂಡ ಎಲ್ಲನೂ ನೋಡಿಕೊಂಡು ಸ್ವಲ್ಪ ವಿಡಿಯೋ ಎಲ್ಲ ಮಾಡಿಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು.
ದೇವ್ರ ದರ್ಶನ ಎಲ್ಲ ಆಯಿತು. ಇವಾಗ ಮೈಸೂರು ಕಡೆ ಹೋಗ್ತಾ ಇದ್ದೀವಿ. ಏನಂದರೆ ಇವ್ರು ಚಿಕ್ಕಮ್ಮ ಮನೆಗೆ ಕರ್ಕೊಂಡು ಹೋಗಿದ್ರು, 3 ಅವರ್ ಅಲ್ಲೇ ಟೈಮ್ ವೇಸ್ಟ್ ಮಾಡಿಸಿದ್ರು. ಹಾಗಾಗಿ ಲೇಟ್ ಆಯಿತು ದರ್ಶನ ಎಲ್ಲ ಮಾಡೋದು. ನೋಡ್ತಾ ಇರ್ಬೋದು, ಆಗಲೇ ಇವಾಗ ದೇವ್ರ ದರ್ಶನ ಮುಗಿಯೋ ಅಷ್ಟರಲ್ಲಿ 9 ಗಂಟೆ ಆಯಿತು. ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲೇ ಇದ್ದರು ಪೂಜಾರಿಗಳು. ಸೊ ಪೂಜೆ ಎಲ್ಲ ಮಾಡಿಕೊಟ್ರು. ನೆಮ್ಮದಿಯಾಗಿ ದೇವ್ರ ದರ್ಶನ ಮಾಡಿಕೊಂಡು ಗಾಡಿ ಪೂಜೆನೂ ಎಲ್ಲ ಮಾಡಿಸ್ಕೊಂಡು ಹೊರಡ್ತಾ ಇದ್ದೀವಿ. 9 ಗಂಟೆ ಇವಾಗ ಸದ್ಯ. ಊಟ ಏನು ಸಿಗುತ್ತೆ ನೋಡಬೇಕು. ಇಲ್ಲಿ ನಾವು ಯಾರ ಮನೇಲೂ ಹೋಗಿ ಹಾಲ್ಟ್ ಆಗೋದಿಲ್ಲ. ಮನೆ ದೇವ್ರ ದರ್ಶನ ಆದಮೇಲೆ ಸೀದಾ ಮನೆಗೆ ಹೋಗಬೇಕು. ಸೊ ಹಾಗಾಗಿ ಇವಾಗ ಹೊರಡ್ಬೇಕು ಮನೆ ಕಡೆ, ನೋಡೋಣ. ಹಾಗೆ ನನ್ನ ವೀಡಿಯೋಸ್ ಏನಾದರೂ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆಗಿದ್ದರೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನೋಡೋಣ, ಆದರೆ ಮತ್ತೆ ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಸರಿನಾ? ಬಾಯ್.